Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಕರ್ನಾಟಕದ ಪ್ರಸಿದ್ಧ ಜಲಪಾತಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಕರ್ನಾಟಕದಲ್ಲಿ ಯಾವೆಲ್ಲ ಜಲಪಾತಗಳಿವೆ ತಿಳ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಬನ್ನಿ, ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ ಕರ್ನಾಟಕದ ಪ್ರಸಿದ್ಧ ಜಲಪಾತಗಳು. ಬನ್ನಿ, ಎಲ್ಲಿ ಯಾವ ಜಿಲ್ಲೆಯಲ್ಲಿ ಇದೆ ಮತ್ತು ಜಲಪಾತದ ಹೆಸರು ಕೂಡ ನಾವು ತಿಳ್ಕೊಳ್ಳೋಣ ಈ ವಿಡಿಯೋ ಮುಖಾಂತರ. ಜೋಗ್ ಜಲಪಾತ ಎಲ್ಲಿದೆ ಅಂದರೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಬಂಡಾಜೆ ಜಲಪಾತ ಚಿಕ್ಕಮಗಳೂರು. ಉಂಚಳ್ಳಿ ಉತ್ತರ ಕನ್ನಡದಲ್ಲಿ ಇದೆ. ಛಾಯಾ ಭಗವತಿ ಎಲ್ಲಿದೆ ಅಂದರೆ ಇದು ಕೂಡ ಉತ್ತರ ಕನ್ನಡದಲ್ಲಿದೆ. ಶಿಂಷ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಮಾಗೋಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಭರಚುಕ್ಕಿ ಮಂಡ್ಯ ಜಿಲ್ಲೆಯಲ್ಲಿದೆ, ನೀವೆಲ್ಲ ಹೋಗಿ ಬಂದಿರ್ತೀರ. ಗಗನಚುಕ್ಕಿ ಎಲ್ಲಿದೆ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿದೆ ಜಲಪಾತ. ಗೋಕಾಕ ಜಲಪಾತ ಬೆಳಗಾವಿಯಲ್ಲಿದೆ. ಲಾಲ್ಗುಳಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಹೊಗೇನಕಲ್ ಮಂಡ್ಯ ಜಿಲ್ಲೆಯಲ್ಲಿದೆ. ಚುಂಚನಕಟ್ಟೆ ಮಂಡ್ಯ ಜಿಲ್ಲೆಯಲ್ಲಿದೆ. ಮಳಲಿ ಮಂಡ್ಯ ಜಿಲ್ಲೆಯಲ್ಲಿ ಇದೆ ಇರ್ತಕ್ಕಂತಹ ಜಲಪಾತ. ಸಾತೋಡ್ ಫಾಲ್ಸ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಅಬ್ಬೆ ಜಲಪಾತ ಕೊಡಗುವಲ್ಲಿದೆ. ಕಾಳಹಸ್ತಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ. ಬಾರ್ಕನ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂತಹ ಜಲಪಾತ. ಇರುಪು ಕೊಡಗು ಜಿಲ್ಲೆಯಲ್ಲಿದೆ. ಮಳಲಿ ಕೊಡಗು ಜಿಲ್ಲೆಯಲ್ಲಿದೆ. ನಂತರ ಕೆಪ್ಪೆ ಉತ್ತರ ಕನ್ನಡದಲ್ಲಿದೆ. ಕೊಸಳ್ಳಿ ಉಡುಪಿ ಜಿಲ್ಲೆಯಲ್ಲಿದೆ. ಶಿವನಸಮುದ್ರ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಸಿರಿಮನೆ ಜಲಪಾತ ಚಿಕ್ಕಮಗಳೂರಿನಲ್ಲಿದೆ. ನಂತರ ನೋಡಿ, ಕುಂಚಿಕಲ್ಲ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಕಳಸ ಬೆಳಗಾವಿ, ವಜ್ರಪೋಹ ಬೆಳಗಾವಿ, ಹಿಪ್ಪರಗಿ ಬಾಗಲಕೋಟೆಯಲ್ಲಿದೆ. ಛಾಯಾ ಭಗವತಿ ಜಲಪಾತ ರಾಯಚೂರಲ್ಲಿ ಇದೆ. ಗೊತ್ತಾಯ್ತಲ್ವಾ ಯಾವ್ಯಾವ ಒಂದು ಜಲಪಾತ ಯಾವ ಜಿಲ್ಲೆಯಲ್ಲಿದೆ, ಕರ್ನಾಟಕದಲ್ಲಿರ್ತಕ್ಕಂತಹ ಪ್ರಸಿದ್ಧ ಜಲಪಾತಗಳು ಯಾವ್ಯಾವು, ಜೊತೆಗೆ ಯಾವ ಜಿಲ್ಲೆಯಲ್ಲಿ ಯಾವ ಜಲಪಾತ ಇದೆ ಅನ್ನೋ ಒಂದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.